ವೃದ್ಧೆಯನ್ನ ಕಂಬಕ್ಕೆ ಕಟ್ಟಿ ಹೊಡೆದಿದ್ದಾರೆ ಈ ಪಾಪಿಗಳು. ಮನೆ ಮುಂದೆ ಕಸ ಹಾಕಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ. ವೃದ್ಧೆಯನ್ನ ಕಂಬಕ್ಕೆ ಕಟ್ಟಿ ಹೊಡೆದಿದ್ದಾರೆ ಈ ಪಾಪಿಗಳು. ಮನೆ ಮುಂದೆ ಕಸ ಹಾಕಿರ್ತಾರೆ, ಯಾಕೆ ಕಸ ಹಾಕಿದ್ದೀರಾ ಅಂತ ಕೇಳಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ. ಗೌತಮಪುರದ ವೃದ್ಧೆ ಹುಚ್ಚಮ್ಮ ಮೇಲೆ ಈ ಒಂದು ಕ್ರೌರ್ಯವನ್ನ ಎಸಗಿದ್ದಾರೆ. ಪಕ್ಕದ ಮನೆಯ ಪ್ರೇಮ ಎಂಬುವರು ಹಲ್ಲೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಪಕ್ಕದ ಮನೆಯ ಪ್ರೇಮ ಹಲ್ಲೆ ಮಾಡಿರುವಂತಹ ಆರೋಪಿ. ಶಿವಮೊಗ್ಗದ ಸಾಗರ ತಾಲೂಕಿನ ಗೌತಮಪುರದಲ್ಲಿ ಈ ಘಟನೆ ನಡೆದಿದೆ. ಅಜ್ಜಿಯನ್ನ ಕಂಬಕ್ಕೆ ಕಟ್ಟಿ ಅಮಾನವೀಯವಾಗಿ ಹಲ್ಲೆಯನ್ನ ಮಾಡಲಾಗಿದೆ. ಇನ್ನು ನ್ಯಾಯಕ್ಕಾಗಿ ಠಾಣೆಯ ಮೆಟ್ಟಿಲೇರಿದ್ದಾರೆ ಅಜ್ಜಿ ಹಾಗೂ ಅವರ ಮಗ. ಪ್ರೇಮ ಸೇರಿ ಮೂವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇನ್ನು ಆನಂದಪುರ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿರುವಂಥದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ವಯಸ್ಸಾಗಿದೆ, ಆಕೆ ಮಾಡಿರುವಂಥ ತಪ್ಪಾದ್ರೂ ಏನು? ತನ್ನ ಮನೆ ಮುಂದೆ ಯಾರಾದ್ರೂ ಬಂದು ಕಸ ಹಾಕಿದ್ರೆ ಎಲ್ಲರೂ ಕೇಳುವಂಥ ಹಕ್ಕು ಎಲ್ಲರಿಗೂ ಇರುತ್ತೆ. ಈ ರೀತಿಯಾಗಿ ಈ ಅಜ್ಜಿ ಕೇಳಿದ್ದಾರೆ. ಆದ್ರೆ ಇದಕ್ಕೆ ಕೋಪಗೊಂಡ ಪಕ್ಕದ ಮನೆಯ ಪ್ರೇಮ ಈ ಅಜ್ಜಿಯನ್ನ ಕಂಬಕ್ಕೆ ಕಟ್ಟಿ ಹಲ್ಲೆಯನ್ನ ಮಾಡಿದ್ದಾರೆ. ಈಗ ಅಜ್ಜಿಯ ಮಗ ತನ್ನ ತಂದೆ ತಾಯಿಯರಿಗೆ ರಕ್ಷಣೆ ನೀಡಿ ನಮಗೆ ಕಂಬಕ್ಕೆ ಕಟ್ಟಿ ಹಾಕಿ ಪ್ರೇಮ ಎಂಬುವರಿಂದ ಹಲ್ಲೆ ಆಗಿದೆ ಅಂತ ಪೊಲೀಸರಿಗೆ ದೂರನ್ನ ಕೂಡ ನೀಡಿದ್ದಾರೆ.
ಇಲ್ಲ ಇಲ್ಲ, ನಾನು ಇದು ಮಾಡ್ತೀನಿ ಈಗ, ಕಟ್ಟಾಕ್ತೀನಿ.
ಏಕಾಏಕಿಯಾಗಿ ನನ್ನ ತಾಯಿಯ ಒಂದು ಸೌಂಡ್ ಬಂತು. ಅಂದರೆ ನಮ್ಮ ಮನೆಯ ಹಿಂಬಾಗಿಲಿನಲ್ಲಿ ಏನಿದು ಸೌಂಡ್ ಅಂತ ಹೇಳ್ಬಿಟ್ಟು ಎದ್ದು ಹೋಗಿ ನೋಡಿದಾಗ ನಮ್ಮ ಮನೆಯ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪರಾದಂತಹ ಮಂಜಪ್ಪ ಎಂಬುವರು ಒಬ್ಬ ನಮ್ಮ ಊರಿನಲ್ಲಿರುವಂತಹ ದೂರದ ಸಂಬಂಧಿಯಾದಂತಹ ಮಂಜುನಾಥ್ ಎಂಬುವರಿಗೆ ಮನೆಯನ್ನು ಬಾಡಿಗೆ ಕೊಟ್ಟಿರ್ತಾರೆ. ಮನೆಯನ್ನು ಬಾಡಿಗೆ ಕೊಟ್ಟಿದ್ದಾಗ ಏನಾಯಿತು ಅಂದರೆ, ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಕೆಲವೊಂದೊಂದು ಸರಿ ಗಲಾಟೆ ಆಗ್ತಾಯಿತ್ತು. ನಾನು ಬೆಂಗಳೂರಿಂದ ಬಂದಾಗ ತುಂಬ ಸಾರಿ ನಾನು ಅವರಿಗೆ ಹೇಳ್ತಾ ಇದ್ದೆ, ನಾನು ಇಲ್ಲ ಈಗೆಲ್ಲ ಗಲಾಟೆ ಮಾಡಬೇಡಿ, ನಾವು ಯಾಕೆ ಸುಮ್ಮನೆ, ನನ್ನ ತಾಯಿಗೆ ಏಜ್ ಆಗಿದೆ, ಸುಮಾರು ನಿಯರ್ 70 ವರ್ಷ ಇರೋದ್ರಿಂದ ಅವರಿಗೆ ತುಂಬ ಕಷ್ಟ ಇದೆ, ಹಾಗಾಗಿ ಮತ್ತು ನೀವು ಆ ಥರ ಎಲ್ಲ ಗಲಾಟೆ ಮಾಡೋದು, ಅವಾಚ್ಯ ಶಬ್ದಗಳು ಬೈಕೊಳ್ಳೋದು ಅದೆಲ್ಲ ಮಾಡಬೇಡಿ ಅಂತ ಹೇಳ್ಬಿಟ್ಟು ತುಂಬ ಒಂದು ಆಲ್ಮೋಸ್ಟ್ ಅಂದರೆ ಒಂದು 4ರಿಂದ 5 ಸಾರಿ ನಾನು ವಾರ್ನಿಂಗ್ ಕೊಟ್ಟಿದ್ದೆ ಆಲ್ರೆಡಿ. ಇವರು ಅದೆಲ್ಲ ಯಾವುದೋ ಒಂದು ಬೇರೆಯವರ ಒಂದು ಒತ್ತಡಕ್ಕೆ ಮಣಿದು ಅಥವಾ ಇವರ ಸ್ವತಃ ಬುದ್ಧಿಯಿಂದನೋ ಗೊತ್ತಿಲ್ಲ ನನಗೆ, ಬಟ್ ಟೋಟಲಿಯಾಗಿ ಒಂದು ಘಟನೆ ನನಗೆ ನಡೀತು. ನನ್ನ ತಾಯಿಯನ್ನು ಕೈಯಿಂದ ಎಳೆದುಕೊಂಡು ಹೋಗಿ ನಮ್ಮ ಮನೆಯ ಒಳಗೆ ಬಂದು ನಮ್ಮ ತಾಯಿಯನ್ನು ಎಳೆದುಕೊಂಡು ಹೋಗಿ ಒಂದು ನಮ್ಮ ಹಿಂದೆಯ ಕೊಟ್ಟಿಗೆ ಮನೆಯ ಇರುವಂತಹ ಒಂದು ಹಳೆಯ ಕಟ್ಟಿಗೆ ಮನೆಯಲ್ಲಿರುವಂತಹ ಒಂದು ಕಂಬಕ್ಕೆ ಹಗ್ಗದಿಂದ ಕಟ್ಟಿ ಕ್ಷುಲ್ಲಕವಾಗಿ, ಅಂದರೆ ಕ್ಷುಲ್ಲಕ ಕಾರಣಕ್ಕೋಸ್ಕರ ನಾವು ಏನು ಅದಕ್ಕೆ ರೀಸನ್ನೇ ಇಲ್ಲ, ಬಟ್ ಟೋಟಲಿ ಹೊಡೆಯುವಂಥ ಘಟನೆಯನ್ನು ನಾನು ಕಣ್ಣಾರೆ ಮಗನಾಗಿ ನೋಡುವಂಥ ಪರಿಸ್ಥಿತಿ ಆಗ್ಬಿಡ್ತು. ಆಗ ನಾನು ಏನು ಮಾಡಿದೆ ಅಂದರೆ, ಅವರೂ ಸಹ ಲೇಡೀಸ್ ಆಗಿರೋದ್ರಿಂದ ನಾವು ಮತ್ತೆ ರಿಟರ್ನ್ ಮಾಡಿದ್ರೆ ಅದು ತಪ್ಪಾಗತ್ತೆ ಅನ್ನೋ ದೃಷ್ಟಿಯಿಂದ ಆ ಕ್ಷಣದಲ್ಲಿ ನಾವು ಹೇಳಿಬಿಟ್ಟು ಅವರಿಗೆ, ಅವರು ಯಜಮಾನರಾದ ಮಂಜುನಾಥ್ ಅವರು, ಅವ್ರ ಮಗನಾದ ದರ್ಶನ್ ಅವರಿಗೂ ಕೂಡ ಹೇಳಿಬಿಟ್ಟು ನಾವು ಹೇಳಿದ್ವಿ, ಇಲ್ಲ ಬೇಡ ಈಗೆಲ್ಲ ಯಾಕೆ.
ನಾನು ಫಸ್ಟ್ ಬೀಚ್ ಹೇಳ್ತೀನಿ.
ಇಲ್ಲ ಇಲ್ಲ, ನಾನು ಇದು ಮಾಡ್ತೀನಿ.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್. ಎಸ್ ಜೇಸುದಾಸ್, ಈಗ ಒಂದು ಅಮಾನವೀಯ ಘಟನೆ ನಡೆದಿರುವಂಥದ್ದು ಸಾಗರದಲ್ಲಿ, ಸಾಗರ ತಾಲೂಕಿನಲ್ಲಿ. ವೃದ್ಧೆಯನ್ನ ಕಂಬಕ್ಕೆ ಕಟ್ಟಿ ಹೊಡೆದಿದ್ದಾರೆ ಈ ಪಾಪಿಗಳು. ಕಾರಣ ಏನಂದ್ರೆ ಅವರ ಮನೆ ಮುಂದೆನೆ ಒಂದು ಕಸವನ್ನ ತಂದು ಹಾಕಿರ್ತಾರೆ, ಅದನ್ನ ಪ್ರಶ್ನಿಸಿದ್ದಕ್ಕೆ ಈ ರೀತಿಯಾದಂತಹ ಒಂದು ಹಲ್ಲೆ ಮಾಡಲಾಗಿದೆ. ಏನಿದೆ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್?
ಸಿಂಚನ, ಈ ರೀತಿಯಾದಂತಹ ಒಂದು ಅಮಾನವೀಯವಾದಂತಹ ಒಂದು ಘಟನೆ ಏನು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಗೌತಮಪುರ ಗ್ರಾಮದಲ್ಲಿ ನಡೆದಿರುವಂತದ್ದು. ಏನು ಮನೆ ಬಳಿ ಕಸ ಹಾಕಬೇಡಿ ಅಂತ ಹೇಳಿದಕ್ಕೆ ಆ ವಯೋವೃದ್ಧ ಹೆಂಗಸನ್ನ ಪಕ್ಕದ ಮನೆಯ ಮಹಿಳೆಯೊಬ್ಬರು ಕಟ್ಟಿ ಹಾಕಿ ಅವರಿಗೆ ಹಲ್ಲೆಯನ್ನು ಮಾಡಿರುವಂತದ್ದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಮತ್ತೆ ಅಲ್ಲದೆ ಆ ವಯೋವೃದ್ಧಗೆ ಹೆಂಗಸಿಗೆ ಥಳಿತ ಮಾಡಿರೋದಕ್ಕೆ ಆ ನೆಟ್ಟಿಗರು ಕೂಡ ತುಂಬಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಆ ಹಲ್ಲೆ ನಡೆದ ದಿನನೇ ಆ ಅಜ್ಜಿಯ ಮಗ ಅವನು ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಗೌತಮಪುರಕ್ಕೆ ಬಂದಿದ್ರು. ಏನು ಅವರು ಬಾವ ಟೀ ಕುಡಿಯುವಂತ ಸಂದರ್ಭದಲ್ಲಿ ಆ ತನ್ನ ತಾಯಿಯ ಕಿರ್ಚ್ಕೊಂಡಂತ ಒಂದು ಸದ್ದನ್ನ ಕೇಳ್ಬಿಟ್ಟು ಅವರು ಮನೆ ಹಿಂಬದಿ ನೋಡಿದಾಗ ತನ್ನ ತಾಯಿಯನ್ನು ತನ್ನ ಕಣ್ಣೆದುರು ಕಟ್ಟಾಕಿದಾಗ ಆ ಹುಡುಗ ಆ ಮಗನಿಗೂ ಕೂಡ ತುಂಬಾ ಆಘಾತವಾಗಿರುವಂತದ್ದು. ತನ್ನ ತಾಯಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಈಗ ಪೊಲೀಸ್ ಠಾಣೆಗೆ ಅವರು ದೂರನ್ನು ಕೂಡ ನೀಡಿದ್ದಾರೆ. ಆನಂದಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. Sinchana.
Yes, thank you Jesudas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.